ಎಲ್ಲ ಮೌಲ್ಯಗಳನ್ನ ಕಳ್ಕೊಂಡು ಇವತ್ತಿನ ಸ್ವಾರ್ಥ ಪ್ರಪಂಚದಲ್ಲಿ ಒಂದು ಅಪ್ಪ ಮಗನ ಒಂದು ಪಾತ್ರ ಇಲ್ಲಿ ಎಣ್ದಿರೋದು ಭಾಳ ಒಂದು ಚೆನ್ನಾಗಿ ಪ್ರಮುಖವಾಗಿ ತೋರಿಸಿದ್ದಾರೆ. ಇದರಿಂದ ಏನು ಅರ್ಥ ಮಾಡ್ಕೊಬೇಕು ಜನ ಅಂದರೆ, ಇವತ್ತಿನ ಯುವ ಪೀಳಿಗೆಗಳು ಏನು ಅರ್ಥ ಮಾಡ್ಕೊಬೇಕಂದ್ರೆ, ಇವತ್ತು ಬರೀ ಅವ್ರ ಕೆಲಸ ಅವ್ರು ಇದು ನೋಡ್ಕೋತಾರೆ, ತಂದೆ ತಾಯಿನ ಯಾವ ಥರ ಒಂದು ಪ್ರೀತಿಸ್ಬೇಕು, ಒಂದು ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಇದು ಹಂಡ್ರೆಡ್ ಡೇಸ್ ಗ್ಯಾರಂಟಿ ಚೆನ್ನಾಗಿ ಮಾಡಿದೆ. ಆಮೇಲೆ ಹೀರೋ ಅಂತೂ ಒಳ್ಳೆ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಪ್ರಣವ್ ಪ್ರವಾರ ಏನಿದ್ದಾರೆ ಅವರು, ದೇವರಾಜು, ಪ್ರಣವ್ ದೇವರಾಜ್ ಅವರು ಒಂದು ಚೆನ್ನಾಗಿ ಪಾತ್ರ ನಿರ್ವಹಿಸ್ತಾರೆ. ರಂಗಾಯಣ ಅವ್ರ ಪಾತ್ರನೂ ಅಷ್ಟೇ, ಪ್ರತಿಯೊಬ್ಬ ಪಾತ್ರನೂ ಚೆನ್ನಾಗಿದೆ. ಇದರಲ್ಲಿ ಒಂದು ಮೆಸೇಜ್ ಏನಿದೆ, ತಂದೆ ತಾಯಿನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದನ್ನ ಒಂದು ಮೆಸೇಜ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಜೈ ಕನ್ನಡ.
ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಕತೆ ಅಂತೂ ಚಿಕ್ಕವರಿಂದ ಹಿಡಿದು ವಯಸ್ಸಾದವ್ರ ಹೃದಯನ ತಟ್ಟುತ್ತೆ. ತುಂಬ ಖುಷಿ ಆಯ್ತು. ಯಶಸ್ವಿ ಆಗಲಿ ಚಿತ್ರ. ತುಂಬ thanks.
ತುಂಬಾ ಚೆನ್ನಾಗಿದೆ, ನೋಡ್ಬೇಕಾ, ಆರಾಮಾಗಿದೆ, ಏನು ಬೇಜಾರಾಗಲ್ಲ. ಆ ನಮ್ಮ ಆಂಟಿಯವರು ಆ ಆಶೀರ್ವಾದದಿಂದ ನಾವು ನಮ್ಮ ಮನೆ ಅಕ್ಕಪಕ್ಕದಲ್ಲಿ ನಾವೆಲ್ಲ ಮಗಳ ತರ.
ಅಪ್ಪ, ಈ ಫಿಲಮ್ಮು ನಮ್ಮ ತಂದೆ ಕೂಡ ಇದೇ ಥರ ಇದ್ದರು. ಮಕ್ಕಳಂದರೆ ತುಂಬ ಪ್ರೀತಿ, ವಿಶ್ವಾಸ. ಅದು ನಮ್ಮ ತಂದೆ ನನಗೆ ಜ್ಞಾಪಕ ಬಂದ್ಬಿಡ್ತು. ಒಳ್ಳೆ ಫಿಲಮ್ಮು. ಸಂಬಂಧಗಳೇನು ಬೆಲೆ, ತಾಯಿ ತಂದೆ ಬೆಲೆ ಏನು ಅನ್ನೋದನ್ನು, ಆ ಸಂಬಂಧದ ಬೆಲೆನೇ ಗೊತ್ತಿರೋದಿಲ್ಲ ಜನಕ್ಕೆ. ತಾಯಿ ತಂದೆನ ಆಶ್ರಮಕ್ಕೆ ಸೇರಿಸೋ ಅಂಥ ಕಾಲ ಇದು.
ಬಾ ಮಂಚ್.
ಅದರಲ್ಲಿ ಈ ಥರ ಮಗ ಒಬ್ಬ ತಂದೆನ ನೋಡ್ಕೊಂಡಿದ್ದಾನೆ ಅಂದರೆ ನಿಜಕ್ಕೂ ನನಗೆ ಆ ಫಿಲಮ್ನಲ್ಲೆಲ್ಲ ನಮ್ಮ ತಂದೆ ಕೂಡ ಇದೇ ಥರ ಭಾರಿ ಒಳ್ಳೆ ಮನುಷ್ಯರು ಬಂತು, ಅವ್ರ ಜ್ಞಾಪಕ ಬಂದ್ಬಿಡ್ತು ನನಗೆ. ಆದರೆ ಈ ಕಾಲದಲ್ಲಿ ಒಂದು ಕಷ್ಟವಾಗಿ ಹಿಡಿಯೋ ಅಂಥ ಫಿಲಮ್ಗಳಿಗೆ ಒಂದು ಯುವಕರು ಮುಂದೆ ಬರಬೇಕು. ಕಷ್ಟವಾಗಿ ಒಂದು ಫಿಲಮನ್ನು ಮಾಡ್ತಾರೆ, ಅದಕ್ಕೆ ಜನ ಬಂದು ಸ್ಪಂದಿಸಬೇಕು. ಎಲ್ಲ ಅವ್ರ ಮಕ್ಕಳಂತ ತಿಳ್ಕೊಂಡು ಕರ್ನಾಟಕದ ಜನಗಳು ಎಲ್ಲರನ್ನೂ ಬಂದು ಕನ್ನಡದಲ್ಲಿ ಯಾರು ಮಾಡ್ತಾರೋ ಎಲ್ಲರನ್ನೂ ಆಶೀರ್ವಾದ ಮಾಡಬೇಕು. ಅವ್ರವ್ರದ್ದು ಎಷ್ಟೋ ತುಂಬ ಕಷ್ಟಗಳು ನಾವು ಹಿನ್ನೆಲೆ ನೋಡಿದ್ದೀವಿ. ಅದಕ್ಕೋಸ್ಕರ ಇಂಥ ಒಳ್ಳೆ ಫಿಲಮ್ ಮಾಡಿದಾಗ ಬಂದು ಅವ್ರನ್ನ ನೋಡಿಬಿಟ್ಟು ಹರ್ಸೋದು ನಮ್ಮ ಕನ್ನಡಿಗರಿಗೆ ಭಾರಿ ಒಳ್ಳೆ ದೊಡ್ಡ ಗುಣ ಇದೆ ಅಂತ ನಾವು ಹೇಳ್ಬೇಕು ಅವ್ರಿಗೆ. ಅವ್ರು ಬರಬೇಕಪ್ಪ, ಎಲ್ಲರೂ ನೋಡಬೇಕು, ಭಾರಿ ಚೆನ್ನಾಗಿದೆ. ಒಂದು ಡೈರೆಕ್ಟ್ರಾಗಲಿ, ನಿರ್ಮಾಪಕರಾಗಲಿ, ಒಂದು ಫಿಲಮ್ನಲ್ಲಿ ಮಾಡಿರೋಂಥ ತಂದೆ ಮಕ್ಕಳಾಗಲಿ ಒಂದು ಸಂಬಂಧದ ಬೆಲೆನ ತೋರಿಸಿದ್ದಾರೆ. ಈ ಕಾಲದಲ್ಲಿ ಸಂಬಂಧದ ಬೆಲೆಯೇ ಇಲ್ಲಪ್ಪ, ಅವ್ರಿಗೆ ಟೈಮೇ ಇಲ್ಲ. ಯಾರನ್ನಾದರೂ ಒಂದು ಬಂಧು ಬಳಗದಲ್ಲಿ ಮಾತಾಡಿಸ್ಬೇಕು, ತಾಯಿ ತಂದೆ ಅಂದರೆ ಅವ್ರಿಗೆ ಬೆಲೆ ಕೊಡೋದಿಲ್ಲ, ಅವ್ರು ನೋಡೋದೇ ಇಲ್ಲ.
ಹೌದು ಹೌದು ಹೌದು, ಇಲ್ಲ ಇಲ್ಲ ಇಲ್ಲ.
ಅವ್ರನ್ನೇ ಮೊದ್ಲಂಗೆ ಸಂಬಂಧಗಳು ಇವಾಗ ಮೊದ್ಲಂಗೆ ಸಂಬಂಧಗಳೇ ಇಲ್ಲಮ್ಮ. ಬರೀ ದುಡ್ಡು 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 ಅದೊಂದ್ರ ಮುಂದೆ ನಿಂತಿದ್ದಾರೆ ಹೊರ್ತು ಸಂಬಂಧಗಳು ಬೆಲೆ ಇಲ್ಲ. ಸಂಬಂಧಗಳಿಗೆ ಬೆಲೆ ಕೊಡಬೇಕು. ನಾವು ಹೋಗುವಾಗ ತಗೊಂಡೋಗೋದು ಅವ್ರು ಮಾತ್ರ, ನಮ್ಮ ಹಣ ಆಸ್ತಿ ತಗೊ.
ಅಪ್ಪ ಅಮ್ಮ ಇರೋರಿಗೆ ಅಪ್ಪ ಅಮ್ಮನ ಬೆಲೆ ಗೊತ್ತಾಗಲ್ಲ. ಇಲ್ದಿರೋರು ಈ ಮೂವಿ ಬಂದು ನೋಡಿ ದುಡ್ಡು ದುಡ್ಡು ಅಂತ ದುಡ್ಡಿನ ಹಿಂದೆ ಹೋಗ್ಬಿಡ್ತಾರೆ. ಅದಲ್ಲ ದುಡ್ಡು, ಅಪ್ಪ ಅಮ್ಮನ ಜೊತೇಲಿ ಇಟ್ಕೊಂಡು ನೋಡ್ಕೋತಾರಲ್ಲ ಅದು. ನಾವೆಲ್ಲೇ ಇದ್ರು, ಎಲ್ಲಿ ನಾವು ಇಲ್ಲಿದ್ರು ಅಷ್ಟೇ, ಬೇರೆ ಕಡೆ ಹೋದ್ರು ದುಡ್ಡನ್ನ ತುಂಬ ದುಡಿಬೋದು, ಬಟ್ ಅಪ್ಪ ಅಮ್ಮ ಸಿಗ್ತಾರಾ ಮತ್ತೆ ಇನ್ನೊಂದ್ಸತಿ ನಮಗೆ? ಈ ಮೂವಿನ ಹತ್ತು ಸತಿ ನೋಡಿದ್ರು ಮತ್ತೆ ನೋಡಬೇಕು ಅನ್ಸತ್ತೆ. ಮದ್ದು ನಾನು ಹೇಳೋದು ಒಂದೇನೆ, ಅಪ್ಪ ಅಮ್ಮ ಇಲ್ದಿರೋರಿಗೆ ಇದನ್ನ ಏನು ಏನು ಅಂತ ಗೊತ್ತಾ? ಅಪ್ಪ ಅಮ್ಮ ಇರೋರು ಮೊದಲು ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ.
ಮೂವಿ ಚೆನ್ನಾಗಿದೆ.
ಬನ್ನಿ, ಈ ಕಡೆ ಬನ್ನಿ. ಇದು ಯಾರ್ದಿದು? ನೀವು ಬಿಡೋದಾದ್ರೆ ಬಿಡಿ, ಇಲ್ಲ ಹೋಗೋ ಇಸ್ಕೊಬಿಡಿ, ವಯರ್ ಬಿಡಿ.
ಸಿನಿಮಾ ಸೂಪರ್ ಆಗಿದೆ ಸರ್. ತಂದೆ ತಾಯಿಗಳ ಮಹಾತ್ಮ ಏನು ಅಂತ ತೋರಿಸ್ಕೊಟ್ಟಿದ್ದಾರೆ ಸರ್. ಶ್ರೀ ಹುಣಸೂರು ಶ್ರೀಕಾಂತ್ ಅವರು ತಂದೆ ತಾಯಿದು ಏನು ಮಹಾತ್ಮ ಏನು ಅಂತ ತೋರಿಸ್ಕೊಡ್ತಾರೆ. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಹೋಗುತ್ತೆ ಸರ್.
ಸರ್, ಹೇಗನ್ನಿಸ್ತು?
ಅಷ್ಟಿಲ್ಲ, ಬಟ್ ಹುಡುಗಿ ಅಂದರೆ ಅವಳಿಗೂ ಅಪ್ಪ ಅಮ್ಮ ಅಂತ ಇರ್ತಾರೆ, ಈ ಕಡೆ ಹುಡುಗನಿಗೂ ಅಪ್ಪ ಅಮ್ಮ ಅಂತ ಇರ್ತಾರೆ. ಆ ಸಂಬಂಧದಲ್ಲಿ ಒಂದು ವಿಶ್ವಾಸ ಇರಬೇಕು, ಪ್ರೀತಿ ಇರಬೇಕು ಅನ್ನೋ ಒಂದು ಇದಕ್ಕೆ ಕಾನ್ಸೆಪ್ಟು ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಪಿಕ್ಚರ್ ತೆಗೆದಿರೋ ಮುತ್ತಣ್ಣ ಅಂತ ಅವ್ರ ಡೈರೆಕ್ಟ್ರ್, ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಹೀರೋ ಮಾಡಿರೋ ಹುಡುಗನೂ ತುಂಬ ಚೆನ್ನಾಗಿ ಮಾಡಿದ್ದಾನೆ. ನನಗೆ ರಂಗಾಯಣ ರಘು ಅವ್ರದ್ದು ತುಂಬ ಇಷ್ಟ ಆಯಿತು. ಇನ್ನು ಆ ಹುಡುಗಿ ಸಾಕ್ಷಿ ಅವಳದ್ದು ತುಂಬ ಚೆನ್ನಾಗಿದೆ, ಆ್ಯಕ್ಟು ತುಂಬ ಚೆನ್ನಾಗಿದೆ. Hundred days guarantee film. Okay madam, thank you.